ಗೆಳೆಯರೇ, ಟ್ರೆಂಡ್ಲೈನ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಉಪ್ಪು ತಿಂದವರು ನೀರು ಕುಡಿಲೇಬೇಕು, ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು ಎನ್ನುವ ಮಾತಿಗೆ Prajwal Revanna ಪ್ರಕರಣ ಒಂದು ಉತ್ತಮ ಉದಾಹರಣೆ. ಹಣ, ಅಧಿಕಾರ, ಹೆಸರು ಇವೆಲ್ಲವೂ ತಪ್ಪು ಮಾಡಿದಾಗ ನಮ್ಮನ್ನು ಕಾಪಾಡುವುದಿಲ್ಲ ಅನ್ನೋದನ್ನ ಈ ಪ್ರಕರಣ ಮತ್ತೆ ಸಾಬೀತು ಮಾಡಿದೆ. ಅಧಿಕಾರದಲ್ಲಿ ಇರುವವರು ನ್ಯಾಯಾಲಯದ ಮುಂದೆ ಸಾಮಾನ್ಯರೇ ಎನ್ನುವ ಭಾವನೆ ಈ ತೀರ್ಪಿನಿಂದ ಮೂಡಿದೆ. ಬಲಿಷ್ಠರ ವಿರುದ್ಧ ಹೋರಾಡುವವರಿಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಹುಟ್ಟಿದೆ. ಈ ಪ್ರಕರಣದಲ್ಲಿ ಏನಾಯ್ತು, ಪ್ರಜ್ವಲ್ ಅಪರಾಧಿ ಅನ್ನೋದು ಹೇಗೆ ಸಾಬೀತಾಯ್ತು ಅನ್ನೋದನ್ನ ನಾವು ಈಗ ನೋಡೋಣ. Prajwal Revanna ಪ್ರಕರಣ ಒಂದು ಹಿನ್ನೋಟ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸಾಕಷ್ಟು ಚರ್ಚೆಗೆ ಒಳಗಾದ ಪ್ರಕರಣ ಇದು. ಹಾಸನ ಲೋಕಸಭಾ ಕ್ಷೇತ್ರದ ಆಗಿನ ಸಂಸದ Prajwal Revanna. ಜೆಡಿಎಸ್ ಕಾರ್ಯಕರ್ತರು ಕುಮಾರಸ್ವಾಮಿ ಅವರ ನಂತರ ಜೆಡಿಎಸ್ನ ಭವಿಷ್ಯ ಎಂದು ಭಾವಿಸಿದ್ದ ಪ್ರಜ್ವಲ್ ಮತದಾನಕ್ಕೆ ಎರಡು ದಿನ ಇರುವಾಗ ವಿಡಿಯೋಗಳ ಮೂಲಕ ಇಡೀ ದೇಶವೇ ನಾಚಿಕೆ ಪಡುವಂತಹ ಘಟನೆಗೆ ಕಾರಣರಾದರು. ಈ ವಿಡಿಯೋಗಳು ಹೊರಬಂದಾಗ ಅವರ ಕುಟುಂಬಕ್ಕೆ ಸೇವೆ ಸಲ್ಲಿಸುತ್ತಿದ್ದ ಜೆಡಿಎಸ್ ಕಾರ್ಯಕರ್ತರು ತೀವ್ರ ಮುಜುಗರ ಹಾಗೂ ಅವಮಾನಕ್ಕೆ ಒಳಗಾದರು. ಚುನಾವಣೆಯಲ್ಲಿ ಸುಲಭವಾಗಿ ಗೆಲ್ಲಬಹುದಾದ ಕ್ಷೇತ್ರವನ್ನು ಜೆಡಿಎಸ್ ಪಕ್ಷ ಈ ಕಾರಣದಿಂದಲೇ ಕಳೆದುಕೊಳ್ಳಬೇಕಾಗಿ ಬಂತು. ಮಾಡಿದವರ ವಿರುದ್ಧವೂ ಸಾರ್ವಜನಿಕವಾಗಿ ಆಕ್ರೋಶ ವ್ಯಕ್ತವಾಯಿತು. ಏಕೆಂದರೆ ವಿಡಿಯೋದಲ್ಲಿ ಪ್ರಜ್ವಲ್ ಮುಖ ಸ್ಪಷ್ಟವಾಗಿ ಕಾಣಿಸುತ್ತಿರಲಿಲ್ಲ. ಆದರೆ ಸಂತ್ರಸ್ತೆಯರ ಮುಖಗಳು ಸ್ಪಷ್ಟವಾಗಿದ್ದವು. ವಿಡಿಯೋ ಬಿಡುಗಡೆ ಮಾಡುವಾಗ ಮಹಿಳೆಯರ ಮುಖವನ್ನು ಮಸುಕುಗೊಳಿಸಬಹುದಿತ್ತು. ಆದರೆ ರಾಜಕೀಯ ಲಾಭಕ್ಕಾಗಿ ಹೀಗೆ ಮಾಡಿದ್ದು ಅನೇಕರ ಟೀಕೆಗೆ ಒಳಗಾಯಿತು. ಈ ವಿಡಿಯೋ ಬಿಡುಗಡೆ ಮಾಡಿದವರ ವಿರುದ್ಧವೂ ಪ್ರಕರಣ ದಾಖಲಾಯಿತು. ಪ್ರಕರಣದಲ್ಲಿ ನ್ಯಾಯಾಲಯದ ತೀರ್ಪು ಮತ್ತು ತನಿಖೆಯ ಹಾದಿ. Prajwal Revanna ವಿರುದ್ಧ ಒಟ್ಟು ನಾಲ್ಕು ಪ್ರಕರಣಗಳು ದಾಖಲಾಗಿದ್ದವು. ಅದರಲ್ಲಿ ನಲವತ್ತೇಳು ವರ್ಷದ ಮನೆ ಕೆಲಸದ ಮಹಿಳೆಯ ಅತ್ಯಾಚಾರ ಪ್ರಕರಣವೊಂದರಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ Prajwal Revanna ಅಪರಾಧಿ ಎಂದು ತೀರ್ಪು ನೀಡಿದೆ. ಅವರಿಗೆ ಜೀವಾವಧಿ ಶಿಕ್ಷೆ ವಿಧಿಸಿ ಸಂತ್ರಸ್ತೆಗೆ ಹನ್ನೊಂದು ಲಕ್ಷ ರೂಪಾಯಿ ಪರಿಹಾರವನ್ನು ನೀಡುವಂತೆ ಆದೇಶಿಸಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದಾಖಲಾದ ಪ್ರಕರಣಕ್ಕೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನ್ಯಾಯ ಸಿಕ್ಕಂತಾಗಿದೆ. ಈ ಪ್ರಕರಣದ ತನಿಖೆಗಾಗಿ ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡ ಸಿಟ್ ರಚನೆ ಮಾಡಿತ್ತು. ಮತದಾನ ಮುಗಿದ ನಂತರ ಜರ್ಮನಿಗೆ ಹಾರಿದ್ದ ಪ್ರಜ್ವಲ್ ಮೇ ಮೂವತ್ತೊಂದರಂದು ವಾಪಸ್ಸಾದಾಗ ಸಿಟ್ ಅವರನ್ನು ಬಂಧಿಸಿತು. ತನಿಖೆಯ ನಂತರ ಸಿಟ್ ತಂಡ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಸಿತು. ಸಂತ್ರಸ್ತೆಯ ಹೇಳಿಕೆ. ಸಿಟ್ ತಂಡ ಸಂತ್ರಸ್ತೆಯ ಹೇಳಿಕೆಯನ್ನು ನ್ಯಾಯಾಧೀಶರ ಎದುರು ದಾಖಲಿಸಿತ್ತು. ಸಂತ್ರಸ್ತೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ರೇವಣ್ಣ ಅವರ ಮನೆಯಲ್ಲಿ ಕೆಲಸ ಮಾಡಿದ್ದಾಗಿ ತಿಳಿಸಿದರು. ಬಸವನಗುಡಿಯ ಮನೆಯಲ್ಲಿ ನಡೆದ ಘಟನೆಗಳ ಬಗ್ಗೆಯೂ ವಿವರ ನೀಡಿದರು. ಸಾಕ್ಷ್ಯ ಸಂಗ್ರಹ. ಘಟನೆ ನಡೆದ ಸ್ಥಳಗಳನ್ನು ಎಸ್ಐಟಿ ಪರಿಶೀಲಿಸಿ ಅನೇಕ ಸಾಕ್ಷ್ಯಗಳನ್ನು ಸಂಗ್ರಹಿಸಿತ್ತು.
ವಿಡಿಯೋ ಪುರಾವೆ. ವೈರಲ್ ಆಗಿದ್ದ ವಿಡಿಯೋಗಳನ್ನು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ, ಫೊರೆನ್ಸಿಕ್ ಲ್ಯಾಬ್ ಕಳುಹಿಸಿ ಅವು ನಕಲಿ ವಿಡಿಯೋಗಳಲ್ಲ ಎಂದು ದೃಢಪಡಿಸಲಾಯಿತು. ವಿಡಿಯೋದಲ್ಲಿ ಕಾಣುತ್ತಿದ್ದ ಜಾಗಗಳು, ಹಿನ್ನೆಲೆಯಲ್ಲಿ ಕಾಣುವ ವಸ್ತುಗಳು ಹಾಗೂ ಪ್ರಜ್ವಲ್ ದೇಹದ ಕೆಲವು ಭಾಗಗಳನ್ನು ಪರಿಶೀಲಿಸಿ ನ್ಯಾಯಾಲಯಕ್ಕೆ ಅವು ಪ್ರಜ್ವಲ್ ರೇವಣ್ಣನಿಗೆ ಸೇರಿದವು ಎಂದು ಮನವರಿಕೆ ಮಾಡಿಕೊಡಲಾಯಿತು. ವೈಜ್ಞಾನಿಕ ಪುರಾವೆ. ಪ್ರಜ್ವಲ್ ಬಳಸಿದ್ದ ಬಟ್ಟೆಗಳನ್ನು ವಶಪಡಿಸಿಕೊಂಡು ವೈಜ್ಞಾನಿಕ ಪರೀಕ್ಷೆಗೊಳಪಡಿಸಲಾಯಿತು. ಬಟ್ಟೆಗಳ ಮೇಲೆ ಪ್ರಜ್ವಲ್ ವೀರ್ಯ ಕಲೆಗಳು ಇರುವುದನ್ನು ಪತ್ತೆ ಮಾಡಲಾಯಿತು. ಈ ಎಲ್ಲಾ ಸಾಕ್ಷ್ಯಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಯಿತು. ಪ್ರಜ್ವಲ್ ವಿರುದ್ಧ ದಾಖಲಾದ ಸೆಕ್ಷನ್ಗಳು. ಪ್ರಜ್ವಲ್ ವಿರುದ್ಧ ಭಾರತೀಯ ದಂಡ ಸಂಹಿತೆಯ ಐಪಿಸಿ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿತ್ತು. ಅವುಗಳು ಇಂತಿವೆ. ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಎರಡು ಕೆ, ಬಲಿಷ್ಠ ಸ್ಥಾನದಲ್ಲಿರುವ ವ್ಯಕ್ತಿ ಮಹಿಳೆಯ ಮೇಲೆ ಅತ್ಯಾಚಾರ ಮಾಡಿದ ಆರೋಪ. ಸೆಕ್ಷನ್ ಮುನ್ನೂರ ಎಪ್ಪತ್ತಾರು ಎರಡು ಎನ್, ಮಹಿಳೆಯ ಮೇಲೆ ಪದೇ ಪದೇ ಅತ್ಯಾಚಾರ ಮಾಡಿದ ಆರೋಪ. ಸೆಕ್ಷನ್ ಮುನ್ನೂರ ಐವತ್ನಾಲ್ಕು ಎ, ಲೈಂಗಿಕ ಕಿರುಕುಳ. ಸೆಕ್ಷನ್ ಮುನ್ನೂರ ಐವತ್ನಾಲ್ಕು ಬಿ, ಮಹಿಳೆಯನ್ನು ವಿವಸ್ತ್ರಗೊಳಿಸುವುದು. ಸೆಕ್ಷನ್ ಮುನ್ನೂರ ಐವತ್ನಾಲ್ಕು ಸಿ, ವಾಯರಿಸಂ. ವಾಯರಿಸಂ ಅಂದರೆ ಖಾಸಗಿ ದೃಶ್ಯಗಳನ್ನು ವೀಕ್ಷಿಸುವುದು. ಸೆಕ್ಷನ್ ಐನೂರ ಆರು, ಬೆದರಿಕೆ. ಸೆಕ್ಷನ್ ಇನ್ನೂರ ಒಂದು, ಸಾಕ್ಷ್ಯನಾಶ. IT section ಅರವತ್ತಾರು ಇ, ಮಹಿಳೆಯ ಖಾಸಗಿತನವನ್ನು ಹಾಳು ಮಾಡುವುದು ಮತ್ತು ಅಶ್ಲೀಲ ವಿಡಿಯೋಗಳನ್ನು ಚಿತ್ರೀಕರಿಸುವುದು. ಈ ಎಲ್ಲ ಆರೋಪಗಳ ಮೇಲೆ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯಿತು. ಸರ್ಕಾರಿ ಪರವಾಗಿ ವಿಶೇಷ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಾದ ಮಂಡಿಸಿದರು. ವಿಚಾರಣೆಯಲ್ಲಿ ಇಪ್ಪತ್ತಾರು ಸಾಕ್ಷಿಗಳನ್ನು ಪರಿಶೀಲಿಸಲಾಯಿತು. ಮೂವತ್ತೆಂಟು ಬಾರಿ ಪ್ರಕರಣದ ವಿಚಾರಣೆ ನಡೆಯಿತು ಮತ್ತು ನೂರ ಎಂಬತ್ತು ದಾಖಲೆಗಳನ್ನು ಪರಿಶೀಲಿಸಲಾಯಿತು. ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ ಅವರು ಈ ಎಲ್ಲ ಸಾಕ್ಷ್ಯಗಳನ್ನು ಪರಿಗಣಿಸಿ Prajwal Revanna ದೋಷಿ ಎಂದು ತೀರ್ಪು ನೀಡಿದ್ದಾರೆ. ನ್ಯಾಯಾಲಯದ ಈ ತೀರ್ಪು ಅಧಿಕಾರ, ಹಣ ಮತ್ತು ಪ್ರಭಾವ ಬಳಸಿ ಯಾವುದೇ ತಪ್ಪು ಮಾಡಿದರೂ ಸುಲಭವಾಗಿ ತಪ್ಪಿಸಿಕೊಳ್ಳಬಹುದು ಎಂದು ನಂಬಿದ್ದವರಿಗೆ ಒಂದು ಪಾಠವಾಗಿದೆ. ಜೆಡಿಎಸ್ ಪಕ್ಷದ ಯಾವುದೇ ಕಾರ್ಯಕರ್ತರು ಪ್ರಜ್ವಲ್ ಅವರನ್ನು ಸಮರ್ಥಿಸಿಕೊಳ್ಳದೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಎಂದು ಹೇಳಿದ ರೀತಿ ಶ್ಲಾಘನೀಯ. ಈ ಪ್ರಕರಣದಿಂದ ಇಡೀ ನ್ಯಾಯಾಂಗ ವ್ಯವಸ್ಥೆಯ ಮೇಲಿನ ನಂಬಿಕೆ ಹೆಚ್ಚಾಗಿದೆ. Prajwal Revanna ಈ ತೀರ್ಪಿನ ವಿರುದ್ಧ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಬಹುದು. ಆದರೆ ಈ ಘಟನೆಯಿಂದ ಹೋದ ಮಾನ, ಗೌರವ ಮತ್ತು ನಂಬಿಕೆ ಮತ್ತೆ ಹಿಂದಿರುಗುವುದಿಲ್ಲ. ಇದೆಲ್ಲದರ ನಡುವೆ ಅಮಾಯಕ ಮಹಿಳೆಯರ ಮಾನವನ್ನು ಹರಾಜು ಮಾಡಿದ, ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋಗಳನ್ನು ಹರಿಬಿಟ್ಟವರಿಗೆ ಯಾವಾಗ ಶಿಕ್ಷೆ ಆಗುತ್ತೆ ಎನ್ನುವ ಪ್ರಶ್ನೆ ಹಾಗೆಯೇ ಉಳಿದಿದೆ. ಇದು Prajwal Revanna ಪ್ರಕರಣದ ಕುರಿತಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.